Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದಿನೇಶ್ ಫೋನ್ ಮಾಡಿ ರೋಹಿಣಿಗೆ ದುಡ್ಡು ರೆಡಿ ಮಾಡ್ಕೊಂಡು ಪಾರ್ಕ್ಗೆ ಬಾ ಅಂತ ಹೇಳಿರ್ತಾನೆ. ರೋಹಿಣಿ ಪಾರ್ಲರ್ಗೆ ಹೋಗಿ ದುಡ್ಡೆಲ್ಲ ರೆಡಿ ಮಾಡ್ಕೊಂಡು ಅವಳ ಫ್ರೆಂಡ್ ಕೂಡ ಕರ್ಕೊಂಡು ಜಿಂಕೆ ಪಾರ್ಕ್ ಬಂದಿರ್ತಾಳೆ. ಅದೇ ಪಾರ್ಕ್ ನಲ್ಲೇ ದಿನ ಹೋಗಿ ಮನೋಜ ಮಲಗ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಲ್ಲಿ ನನ್ ಜೀವನ ಬೀದಿಗ್ ಬೀಳುತ್ತು ಅಂತ ಸೂರ್ಯ ಅವ್ರನ್ನ ಮದ್ವೆ ಆಗ ಕೇಳಿದ್ದು ನೀವು, ಇವತ್ತು ಮದ್ವೆ ಆಗಿರೋರ್ ಜೀವನ ಬೀದಿಗ್ ಬೀಳ್ತಾ ಇದೆ, ಅದನ್ನ ತಡ್ದು ದಯವಿಟ್ಟು ರವಿ ಶ್ರುತಿನ ಮನೆಗ್ ಕರ್ಕೊಳ್ಳಿ ಮಾವ ಅಂತ ಮೀನಾ ಕೇಳ್ಕೊಂತಾ ಇರ್ತಾಳೆ. ರಂಗನಾಥ್ ಏನು ಮಾತಾಡ್ದೆ ನಿಂತಿರ್ತಾರೆ. ಈ ಕಡೆ ಮನೋಜ ಊಟ ಮಾಡ್ತಾ ಕುಂತಿರ್ತಾನೆ. ಮನೋಜನ್ ಫ್ರೆಂಡು, ಏನೋ ಪಾರ್ಕ್ ಅಲ್ಲಿರೋ ಹುಡ್ಗಿರೆಲ್ಲ ನಿನ್ನನ್ನೇ ನೋಡ್ತಾ ಇದಾರಲ್ಲ, ಏನ್ ಸಮಾಚಾರ ಅಂತ ಕೇಳ್ತಿರ್ತಾರೆ. ಹೌದಾ, ನನ್ನನ್ನೇ ನೋಡ್ತಾ ಇದಾರ, ಇರಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ತಗೊಳ್ಳೋಣ ಅಂತ ಮನೋಜ ಹೇಳಿ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ಮೇಲೆದ್ದು ಈ ಕಡೆ ತಿರುಗ್ತಾನೆ. ಅಲ್ಲಿ ರೋಹಿಣಿ ಮತ್ತೆ ರೋಹಿಣಿ ಫ್ರೆಂಡ್ ಇಬ್ರು ನಿಂತಿರ್ತಾರೆ. ಅವ್ರು ನೋಡಿ ಮನೋಜನ್ಗೆ ತುಂಬಾನೇ ಗಾಬರಿ ಆಗುತ್ತೆ. ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಗಾಬರಿಯಲ್ಲಿ ನಿಂತಿರ್ತಾನೆ. ಕೊನೆಗೂನು ಮನೋಜನ್ ಕೆಲ್ಸ ಇಲ್ಲ, ಅವ್ನ್ ದಿನ ಇಲ್ಲೇ ಪಾರ್ಕ್ ಅಲ್ಲಿ ಬಂದು ಟೈಮ್ ಪಾಸ್ ಮಾಡ್ತಾ ಇರ್ತಾನೆ ಅನ್ನೋದ್ನ ರೋಹಿಣಿ ತಿಳ್ಕೊಳ್ತಾಳ. ಇಷ್ಟೆಲ್ಲ ಆದ್ಮೇಲೆ ರೋಹಿಣಿ ಮುಂದೆ ಏನ್ ಮಾಡ್ತಾಳೆ ಅನ್ನೋದ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.